ಅದಕ್ಕೆ ನಾನು ತುಂಬಾ ಸಂತೋಷವನ್ನು ಪಡ್ತೀನಿ, ತುಂಬಾ ಹೆಮ್ಮೆಯನ್ನು ಪಡ್ತೀನಿ. ಬುದ್ಧ ಬುದ್ಧ ಅಂದ್ರೇನೆ ಅವರೊಂದು ಹಾರದ ಬೆಳಕು. ವಿಶ್ವದಲ್ಲಿ, ಭಾರತದಲ್ಲಿ ಇಷ್ಟೊಂದು ಒಳ್ಳೆಯ ಸಂಸ್ಕೃತಿಯ ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಬುದ್ಧರ ಪಾತ್ರ ಬಹುದೊಡ್ಡದು. ಪ್ರತಿಯೊಂದು ಮನುಷ್ಯರು ಅವರು ಮಾಡುವ ಒಳ್ಳೆಯ ಕೆಲಸದಲ್ಲಿ, ಅವರು ನಡೆದುಕೊಳ್ಳುವ ಕೆಲಸದಲ್ಲಿ, ಅವರು ಜನಗಳ ಜೊತೆ ಬೆರೆಯುವ ಕೆಲಸದಲ್ಲಿ, ಜನಗಳ ಜೊತೆ ಇರುವ ಕೆಲಸದಲ್ಲಿ ಎಲ್ಲದರಲ್ಲೂ ನಾವು ಬುದ್ಧರನ್ನು ಕಾಣಬೇಕು. ಬುದ್ಧರು ಅವರ ವೈಭೋಗ ಜೀವನವನ್ನು ತೊರೆದು ಸರಳ ಜೀವನಕ್ಕೆ ಬಂದವರು, ಸರಳವಾಗಿ ಬದುಕಿದವರು. ನಾವು ಇವತ್ತು ಬುದ್ಧರ ಅವರು ಹಾಕಿಕೊಟ್ಟಿರುವ ತತ್ವಗಳನ್ನ, ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಬರಬೇಕು. ಇಡೀ ಜಗತ್ತಿಗೆ ಶಾಂತಿಯ ಸಂದೇಶವನ್ನು ಸಾರಿದವರು ಭಗವಾನ್ ಬುದ್ಧರು. ಈ ಭಾರತ ಭೂಮಿಯಲ್ಲಿ ಹುಟ್ಟಿದ ಮಹಾನ್ ಶಕ್ತಿ. ನಮ್ಮ ಭಾರತದಲ್ಲೇ ಹುಟ್ಟಿದರೆ ಆದರೂ ಅವರ ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದವರು ಮಹಾನ್ ಬುದ್ಧ ಅವರು. ನಾವೆಲ್ಲರೂ ಬುದ್ಧರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಳ್ಬೇಕು. ಅವರನ್ನು ನಮ್ಮ ಜಿ ಪ್ರತಿ ದಿನವೂ ಪ್ರತಿ ಗಳಿಗೆ ನಾವು ಬುದ್ಧರನ್ನು ನೆನಪು ಮಾಡಿಕೊಳ್ಬೇಕು. ಯಾಕೆ ಅಂತಂದ್ರೆ ಈಗ ಪ್ರಪಂಚದಲ್ಲಿ ಶಾಂತಿ, ಕಲಹ, ಮೋಸ, ವಂಚನೆ, ದ್ರೋಹ ಇದರಿಂದಲೇ ತುಂಬಿ ಹೋಗಿದೆ ನಮ್ಮ ಜಗತ್ತು. ಅದನ್ನೆಲ್ಲ ಕೊನೆಗಾಣಿಸಬೇಕು ಅಂದ್ರೆ ನಮ್ಮ ಬುದ್ಧರನ್ನು ಗಳಿಗೆ ಗಳಿಗೆಗೂ ನಾವು ನೆನಪು ಮಾಡಿಕೊಳ್ಳಬೇಕು. ಅವರು ಸಾರಿದ ಸಂದೇಶವನ್ನು ನಾವು ಮೈಗೂಡಿಸ್ಕೊಳ್ಬೇಕು. ಬುದ್ಧರು ಹೇಳಿರೋ ಹಾಗೆ ಶಾಂತಿಯ ಸ್ವರೂಪಗಳಾಗಿರ್ಬೇಕು ನಾವು. ಎಲ್ಲೆಡೆ ನಮ್ಮ ಮೌನದಿಂದ ಇದ್ದು ನಮ್ಮನ್ನು ನಾವು ಜಯಿಸ್ಕೊಳ್ಬೇಕು, ನಮ್ಮನ್ನು ನಾವು ಗುರುತುಗೊಳಿಸ್ಬೇಕು, ಗುರುತಿಸ್ಕೊಳ್ಬೇಕು. ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗುರುವಾಗಿ ಸ್ವೀಕರಿಸಿದ್ರು. ಅವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸ್ಕೊಂಡು ನಮ್ಮನ್ನೆಲ್ಲ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ದರು.
ಚಪ್ಪಾಳೆ ಹಾಕಿ, ಚಪ್ಪಾಳೆ ಹಾಕಿ.
ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನನ್ನು ನಮಗೆ ಎಲ್ಲರಿಗೂ ಪರಿಚಯ ಮಾಡಿಸ್ಕೊಟ್ರು.
ರೆಕಾರ್ಡ್ ಮಾಡಿ ಮಾತಾಡೋದು ಮಾಡಿದ್ವಿ.
ಈಗಷ್ಟೇ ಬಂತೇಜಿಯವರು ಹೇಳ್ತಾ ಇದ್ರು, ನಾವು ಅಂಬೇಡ್ಕರ್ ಅವರನ್ನ ಯಾಕೆ ನೆನೆಬೇಕು, ಯಾಕೆ ಅವರನ್ನ ಪೂಜಿಸಬೇಕು? ಬುದ್ಧನನ್ನು ತೋರಿಸಿಕೊಟ್ಟಂತ ಮಹಾನ್ ಚೇತನ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ಜೀವನದಲ್ಲಿ ಎಲ್ಲವನ್ನು ಪಡೆಯಬೇಕು, ಎಲ್ಲ ಜೀವನದಲ್ಲಿ ಸಂತೋಷವಾಗಿ, ಸುಖವಾಗಿ, ಸಮೃದ್ಧಿಯ ಜೀವನವನ್ನು ಸಾಗಿಸಬೇಕು ಅಂತ ಅಂದ್ರೆ ಬುದ್ಧರ ತತ್ವಗಳನ್ನು, ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಬೇಕು. ಬಂಧುಗಳೇ, ನೀವೆಲ್ಲರೂ ಇವತ್ತು ಇಡೀ ದೇಶದಲ್ಲೇ, ವಿಶ್ವದಲ್ಲೇ ಭಗವಾನ್ ಬುದ್ಧರನ್ನು ಗೌರವಿಸುತ್ತೆ, ಅವರನ್ನು ಪೂಜಿಸುತ್ತೆ, ಅವರನ್ನ ನೆನಪು ಮಾಡಿಕೊಳ್ಳುತ್ತೆ. ಇಡೀ ವಿಶ್ವದಲ್ಲಿ ಬುದ್ಧರನ್ನ ಆರಾಧಿಸುತ್ತೆ. ಭಗವಾನ್ ಬುದ್ಧರು ನಮ್ಮೆಲ್ಲರ ಬೆಳಕು, ನಮ್ಮನ್ನೆಲ್ಲ ನಮಗೆ ಕಣ್ಣು ತೆರೆಸಿದ ಮಹಾನ್ ಬುದ್ಧ. ನಾವು ಬುದ್ಧರನ್ನು ಎಲ್ಲೆಡೆ ಕಾಣಬೇಕು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಬುದ್ಧ ಇರ್ತಾನೆ. ನಾವು ಎಲ್ಲೆಲ್ಲಿ ಶಾಂತವಾಗಿ, ಎಲ್ಲೆಲ್ಲಿ ಸಂತೋಷವಾಗಿ, ಒಳ್ಳೆಯ ಜೀವನ, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ಕೆಲಸ, ಒಳ್ಳೆಯ ಜೀವನ ಇರುತ್ತೋ ಅಲ್ಲೆಲ್ಲ ಬುದ್ಧರಿರ್ತಾರೆ. ಹಾಗಾಗಿ ನಾವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋ ಹಾಗೆ ಬುದ್ಧ ಮಾರ್ಗವನ್ನು ನಾವೆಲ್ಲ ಅನುಸರಿಸ್ಬೇಕು. ಬುದ್ಧ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು. ನಾವು ಮುಂದೊಂದು ಜೀ ದಿನ ನಾವೆಲ್ಲರೂ ಬುದ್ಧನಂತೆ ತಲೆ ಎತ್ತಿ ಒಳ್ಳೆಯ ಬದುಕು, ಸಮೃದ್ಧಿಯ ಬದುಕು, ಸಂತೋಷದ ಬದುಕು, ಶಾಂತಿಯ ಬದುಕು, ಶಾಂತಿಯ ಸಂಕೇತವಾದ ಬುದ್ಧನನ್ನು ನೆನೆಯುತ್ತಾ ಇಲ್ಲಿ ತುಂಬಾ ಜನ ಇದ್ದಾರೆ, ಎಲ್ಲರೂ ಮಾತಾಡೋರಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ನನ್ನನ್ನು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಮಾರ್ಕೊಂಡಿ ಮಾದೇಸ್ವಾಮಿಯವರು, ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಾನು ತುಂಬಾ ಸಂತೋಷದಿಂದ, ಹೆಮ್ಮೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಸಂತೋಷ ಪಡ್ತಾ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ವಂದಿಸುತ್ತಾ ನಾನು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಭಾಸ್ಕರ್ ರಾವ್ ಅಂತಕ್ಕಂಥ ಒಬ್ಬ ಪೊಲೀಸ್ ಅಧಿಕಾರಿ ಕರ್ನಾಟಕದಲ್ಲಿ ಆ ಸು ಎಸ್ದವನ ಧೈರ್ಯವನ್ನ ಕೊಂಡಾಡ್ತಾನೆ. ಅಂದ್ರೆ ಪ್ರತಿಯೊಬ್ಬ ಸನಾತನವಾದಿಯ ಒಳಗಡೆ ಅವರು ಈ ಈ ದೇಶದ ಸಂವಿಧಾನವನ್ನ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಹಾಗೆ ಈ ಸಂವಿಧಾನ ಪ್ರತಿಪಾದನೆ ಮಾಡ್ತಕ್ಕಂಥ ಸಮಾನತೆಯನ್ನ ಅವರು ಒಪ್ಲಿಕ್ಕೆ ತಯಾರಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಬದುಕಬೇಕು ಅನ್ನೋದಾದ್ರೆ ಬುದ್ಧ ಹೇಳಿರ್ತಕ್ಕಂಥ ಮತ್ತು ಎಲ್ಲಾ ಜಾತಿ, ಎಲ್ಲಾ ಧರ್ಮ ಎಲ್ಲರನ್ನೂ ಒಳಗೊಳ್ತಕ್ಕಂಥ, ಎಲ್ಲರನ್ನ ಸಮಾನತೆಯ ಹಾದಿನಲ್ಲಿ ಕರ್ಕೊಂಡು ಹೋಗ್- ಹೋಗ್ತಕ್ಕಂಥ ಬುದ್ಧನ ಮಾರ್ಗ ಮಾತ್ರ ಈ ದೇಶವನ್ನ ಒಗ್ಗೂಡಿಸುತ್ತೆ. ಯಾವುದರ ಆಧಾರದ ಮೇಲೆ ಅಂದ್ರೆ ಆ, ಪ್ರೀತಿ, ಕರುಣೆ, ಮೈತ್ರಿ, ಸಮಾನತೆ, ಸ್ವಾತಂತ್ರ್ಯ, ಸಹೋದರತ್ವದ ಆಧಾರದ ಮೇಲೆ. ಬುದ್ಧನ ಸಿದ್ಧಾಂತ ಒಪ್ಪಲ್ಲ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಸಂವಿಧಾನವನ್ನು ಕೂಡ ಒಪ್ಪದೇ ಇರ್ತಕ್ಕಂಥವ್ರು. ತಕ್ಕಂತ ಏನು ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆ ಏನು ಏನಿದೆಯೋ ಇದೆಲ್ಲದರಿಂದ ಆಚೆ ಬರ್ಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಇರ್ತಕ್ಕಂಥ ಏಕೈಕ ಮಾರ್ಗ ಅದು ಬುದ್ಧನ ಮಾರ್ಗ. ಆ ಬುದ್ಧನ ಮಾರ್ಗದಲ್ಲಿ ನಾವು ಸಾಗಬೇಕು ಅಂತ. ಆ ಸಾಗುವಂತ ಸಂದರ್ಭದಲ್ಲಿ ಒಂದಷ್ಟು ಎಚ್ಚರಿಕೆಯನ್ನ ನಾವು ವಹಿಸಬೇಕಾಗಿದೆ ಅಂತ. ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಬುದ್ಧನ ಈ ಧಮ್ಮ ಏನಿದೆ ಅದನ್ನ ನಾನು ಒಂದು ಗಿಡ ಅಂತ ಹೇಳ್ತೀನಿ. ಆ ಗಿಡಕ್ಕೆ ಈ ದೇಶದ ಬಹುಜನ ಸಮಾಜ ಅಥವಾ ಯಾರು ಸಮಾನತೆಯನ್ನ ಬಯಸ್ತಕ್ಕಂಥವ್ರು ಗೊಬ್ಬರ ಹಾಕ್ಬೇಕು, ನೀರ್ ಹಾಕ್ಬೇಕು, ಅದನ್ನ ಕಾಪಾಡ್ಬೇಕು. ಬಾಬಾ ಸಾಹೇಬ್ರು ನಮಗೆ ಹಾಕೊಟ್ಟಿರ್ತಕ್ಕಂಥ ರಾಜಕೀಯ ಮಾರ್ಗ ಅಂತಕ್ಕಂಥ ಮನೆಯನ್ನ ನಾವು ಸ್ವಚ್ಛ ಮಾಡಿ ಇಟ್ಕೊಬೇಕು, ಅದನ್ನ ಸುಭದ್ರವಾಗಿ ಇಟ್ಕೊಬೇಕು. ಆವಾಗ ಮಾತ್ರ ನಾವು ಈ ದೇಶದಲ್ಲಿ ಸ್ವತಂತ್ರರಾಗಿ ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡ್ಲಿಕ್ಕೆ ನಮ್ಮದೇ ಆದಂತ ಒಂದು ಆ, ಅಧಿಕಾರವನ್ನ ಇಲ್ಲಿ ಸ್ಥಾಪನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಬಹಳಷ್ಟು ಜನ ನಾಯಕರುಗಳು ಬೇರೆ ಬೇರೆ ಪಕ್ಷಗಳಲ್ಲಿ, ಮನುವಾದಿ ಸಂಘಟನೆಗಳಲ್ಲಿ ಹರಿದು ಹಂಚೋಗಿ ಆ ಅವ್ರ ಗಿಡಕ್ಕೆ ನೀರ್ ಹಾಕ್ತಾರೆ, ಅವ್ರ ಗಿಡಕ್ಕೆ ಗೊಬ್ಬರ ಹಾಕ್ತಾರೆ, ಅವ್ರ ಗಿಡನ ಕಾವಲ್ ಕಾಯ್ತಾರೆ. ಸಮಾನ ಸಮಾನತೆಯನ್ನಂತೂ ಕೂರಿಸ್ಕೊಳ್ಳಲ್ಲ. ಹಾಗೆ ಬಾಬಾ ಸಾಹೇಬ್ರು ಕಟ್ಟಿರ್ತಕ್ಕಂಥ ಮನೆ ಆ, ಸುಭದ್ರವಾಗಿ ಇಟ್ಕೊಳ್ಳಿ ಅಂತ ಆ ಮನೆಯನ್ನ ಸುಭದ್ರವಾಗಿ ಇಟ್ಕೊಂಡು ಆ, ಆ ಕೆಲಸ ಮಾಡೋದ್ರ ಬಿಟ್ಟು ಬೇರೆಯವರ ಅರಮನೆಗೆ ಹೋಗಿ ಕಸ ಹೊಡೆದು, ಬೇರೆಯವರ ಅರಮನೆಗೆ ಬಣ್ಣ ಹೊಡೆದು ಅಲ್ಲಿ ನೀವು ಕೂಲಿ ಮಾಡಿದ್ರೆ ಇಲ್ಲಿಗಿಂತ ಜಾಸ್ತಿ ನಿಮಗೆ ಕೂಲಿ ಸಿಗ್ಬೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆಯ ಆಶಯ, ಈ ದೇಶದ ಶೋಷಿತ ಸಮಾಜ, ಬಹುಜನ ಸಮಾಜ ಈ ದೇಶವನ್ನ ಆಳ್ಬೇಕು ಅಂತ ಏನ್ ಕನಸು ಕಟ್ಟಿದ್ರು, ಆ ಕನಸನ್ನ ನೀವು ಬೇ ಬಾಬಾ ಸಾಹೇಬರ ನಿಜವಾದ ಅನುಯಾಯಿಗಳು ಯಾವುದೇ ಮನುವಾದಿ ಸಂಘಟನೆಗಳ, ಮನುವಾದಿ ಪಕ್ಷಗಳ ಅಥವಾ ಮನುವಾದಿ ಆ, ವ್ಯವಸ್ಥೆ ಪೂರಕವಾದಂತ ಅದಕ್ಕೆ ಶಕ್ತಿ ತುಂಬತಕ್ಕಂತ ಕೆಲಸ ಯಾರು ಕೂಡ ಮಾಡಬಾರ್ದು. ನಾವು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಅಥವಾ ಈ ದೇಶ ಪ್ರಬುದ್ಧ ಭಾರತ ಆಗ್ಬೇಕು ಅನ್ನೋಂಥ ಕನಸನ್ನ ನನ್ಸು ಮಾಡ್ಬೇಕಾದ್ರೆ ಖಂಡಿತ ಅವ್ರು ಹೇಳಿದಂತ ದಾರಿನಲ್ಲಿ ನಾವು ಸಾಗಬೇಕಾಗುತ್ತೆ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧ.
B S P Karnataka state president ಆದಂತಹ ಕೃಷ್ಣಮೂರ್ತಿ sir.
Thank you very much.